ಉತ್ತರ ಕರ್ನಾಟಕ ಭಾಷೆಗಳ್ರಿ ಫ್ರೆಂಡ್ಸ್. ಇವ ನೋಡ್ರಿ ಇಲ್ಲಿ ಯಾವ್ರ ಇವುದು? ನಾಗರಾಳ.
ನೋಡ್ರಿ ರೂಪಕ್ ನೋಡ್ರಿ ಅಲ್ಲಿ.
ಆಕೇನ್ ಅಂಟಿ? ಹಾ ಹಾ. ಏ ಒಂದ್ ಜನಪದ ಹೇಳ್ಬಿಡಪ್ಪ ನೋಡಣ. ಹೇಳ
ನಾಳೆ ಬರ್ತೀನಿ ನಾವು ಜನಪದ ಆಡಕ್.
ಜನಪದ ಎಲ್ಲೋಗಿ ನಾಳೆಗೆ ಬರ್ತಂತಿ.
ದೂರಾಗ ಕಡಿದರ ಕೈಲಿ ಕಡಿತನ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗನಲ್ಲ, ನಿಮ್ಮಪ್ಪನ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಹಾ ಈ ಎಷ್ಟ್ ಸಣ್ಣ ಆಡಕತ್ತಿದ್ ಯಾಕ ಸ್ಪೀಕರ್ ಔಟನ? ಆಗಲ್ಲ ಎಂತ ಬರ್ರಿ.
ಊರನ್ನರ್ ಬೈತಾರ ಮತ್ತಿಲ್ಲ.
ಹಾ ಊರಾನವ್ರಿಗೆ ಅನ್ಸಕತ್ತ. ಊರಾನವ್ರಿಗೆ ಅನ್ಸ್ತ್ಯಾ ನೀನು? ಹಾ ಮತ್ತ ಕೆಟ್ಟ ಹುಡ ಮೆಂಬರ್ ಫ್ರೆಂಡ್ಸ್ ಹಳೆ ಅಕ್ಕ ನನಗಿವ. ಹಂಗಾಗಿ ಹುಡುಗಾಟ ಹಚ್ಕೊಂಡ್ ಕೂತೀವ್ರಿ. ಮತ್ತ ನಾಳೆಗ್ ದೇವ್ರಿಗೆ ಗುಡಿ ತುಂಬಾಕ ಮತ್ತ ನಮ್ಮ ಅಕ್ಕ ನೋಡ್ರಿ ಹೂವ ಅದೆಲ್ಲ ತಗೊಂಬರಕ್ ಹೋಗ್ಯಾರ. ಮಮ್ಮಿನೂ ನೋಡ್ರಿ ಅಲ್ಲಿ ಕಾಣಕತ್ತಾರ ಬೇಕ್ರಿ ಮುಂದ. ನಾವು ಊರಿಗೆ ಹೊಂಟಿವಲ್ಲ, ಹಂಗಾಗಿ ನಮ್ ಚಿಕ್ಕಮ್ಮನ ಮನೆಗೆ ಏನಾದ್ರು ಒಯ್ದ್ರಾಯ್ತಂತೆ ಬೇಕ್ರಿಯಾಗ ಏನಾದ್ರು ತಗೊಳಕ್ ನಿಂತಾರ.
ಕೊಡಕ್ ಕುಂತಾರೆ ಶಾರ ಹೊಡಿಸೇನಿ.
ಹಾ ನೋಡ್ರಿ ಹೆಂಗಂತ ಅವ್ರ ಅಮ್ಮಗ. ಏಕ್ ನಂಬರ್ ಉಡಾ ಕಂಪನಿ ರೀ ಇವ. ಮಮ್ಮಿ ಅಲ್ಲಿ ನಿಂತಾರ ನೋಡ್ರಿ. ಅಕ್ಕ ಅಲ್ಲಿ ಹೂವಿನ ಬೆಲೆಕ್ ನಿಂತಾರ, ರೆಡ್ ಸೀರೆ ಉಟ್ಕೊಂಡಾರ ನೋಡ್ರಿ ಅವರೇ. ನಾಗರಾಡ್ರಿ ಫ್ರೆಂಡ್ಸ್ ಇದು. ಇಲ್ಲೆಲ್ಲ ಸಣ್ಣವ್ರಿದ್ದ ಭಾಳ ಬಂದು ಹೋಗಿ ಬಂದು ಹೋಗಿ ಮಾಡೀವ್ರಿ ಫ್ರೆಂಡ್ಸ. ಬಟ್ ಈಗೆಲ್ಲ ಇಂಪ್ರೂವ್ ಆಗ್ಯಾವ್ರಿ ಅಂಗಡಿ ಪಂಗಡಿ ಎಲ್ಲ. ಅವಾಗ ಇಷ್ಟೆಲ್ಲ ಇರ್ಲಿಕ್ಕಿಲ್ರಿ, ಈಗೆಲ್ಲ ಇಂಪ್ರೂವ್ ಆಗ್ಯಾವ. ಬಂದ್ರು ನೋಡ್ರಿ ಇವ್ರಿಬ್ರು, ಅಕ್ಕ ಮಾವ. ಹಾ ಚಾಲೂ ಐತ್ ನಮ್ ವಿಡಿಯೋ. ಏನೋ ಮಾವ ನೀನ್ ಫೇಮಸ್ ಮಾಡಿ ನೀಲ್ ಮತ್ತ. ಹಾ ನಮ್ಮ ರಚನನ್ ಮದಿಗೆ ಹೋದಾಗ್ರಿ, ಮಾಮನ್ ಮಗಳ ಮದಿಗೆ ಹೋದಾಗ ಒಟ್ಟು ವಿಡಿಯೋ ಯಾಕೆ ಮಾಡ್ತೀವಿ ವಿಡಿಯೋ ಯಾಕೆ ಮಾಡ್ತೀವಿ ಅಂತ ಕಲೆ ಬೀಳವ. ನೀವು ಗಿಡ ಮಾಡಿ ಯಾರ ಯಾರ ಮಾತಾಡ್ಸ್ತಾರಂತ್ರಿ ವಿಡಿಯೋದಾಗ ಬಂದಿ ಅಂತೇಳಿ. ಅದಕ್ಕೆ ಅನ್ನಕತ್ತೀನಿ ನಿಂದು ಬರೀ ಇದೇ ಕೆಲಸ ಅಂತ ನಾವು ನೋಡ್ದಾಗ ಒಮ್ಮೆ. ಆ ಮಾಮನ ಏಂತ ನೋಡ್ರಿ ಈಕಿ. ಆ ಮಾಮನ ಏಂತ ನೋಡ್ರಿ ಈಕಿ ಗಂಗಮ್ಮಕ್ಕ.
ಏನ್ ತಂದಿರ್ರಿ?
ಹಾ ನಮ್ಮ ಮಾವನ ಹೆಂಡ್ತಿ. ಬಾ.
ಏನ ಹಳೆದಾರ
ಇವ ಬಾಳೆಹಣ್ಣ ಸಿಗ್ಲಿಲ್ಲವ, ಏನ್ ಮಾಡೋಣ? ಯಾರಿಗ ಅಂಜಲ್ಲ ಅಂತ ತಪ್ಪಿವ. ಹಾ ಬಾಯ್ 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 ಬಾಯ್.
ಬಾಯ್ ಮಾಡು, ಬಾಯ್ ಮಾಡಿ ಕೊಡಕ.
ಈ ಸಮಯ ಆನಂದಮಯ.
ಅಲ್ಲಿ ಕೇಳ.
ಏ ಇಲ್ಲಿ ನೋಡು ಅಪ್ಪಿ, ಇಲ್ಲಿ ನೋಡು, ಹಾಯ್ ಮಾಡು. ಆನಂದ ರಾಜ ನೋಡ್ರಿ. ಹಾ ಆಯ್ ಆಯ್.
ನಾಳೆ ಬರ್ತನ
ಹಾ ಎಲ್ಲೋಕನ ಯಾರಿಗೊತ್ತು.
ಇಲ್ಲ
ಏ ಬಿದ್ಯೋ ಮತ್ತ.
ಇಲ್ಲ ರೀ ಮೇಡಮ್ ಅವ್ರ.
ಹ್ಞೂನ್ರಿ ಸರ.
ಎಲ್ಲ ಸರಿಗಮ್ಮ ಕಟ್ಟಿ ಆಡ್ಕೋಂತ ಹೊರಟಿ ನೋಡ್ರಿ ನಾವು. ಅಲ್ಲಿ ಇಟ್ ಇಲ್ಲಿ ಇಟ್ ಗಾಡಿ ತರ್ಬಿಸ್ಕೋಂತ
ಆಡಿಗೆ ಸಿಕ್ಕು, ಎಲಿ ಸಿಕ್ಕು.
ಸಿಕ್ಕುವ.
ಬಾಳೆಹಣ್ಣು ಅದ ನೋಡಿ.
ಅಲ್ಲ ಅಮ್ಮ, ಒಂದೊಂದ್ ಊರಾಗ ಒಂದೊಂದ್ ವಸ್ತು ಬೇಕಂದ್ರ ನೆರೆ ಗೊತ್ತು.
ಆ ಊರ ಈ ಊರಾಗ ಪರ್ಮಂತ ಸಿಕ್ಕಲ್ಲ.
ಅವ ನೋಡ್ರಿ ತೊಗರಿ ಕಾಳು ಕುದಿಸಿದ್ವೆಲ್ಲ ತಗೊಂಡ್ ಬಂದ್ವಿ ಗಾಡಿ ಟೈಮ್ ಪಾಸ್ ಮಾಡಾಕ. ಉಸ್ರು ಕೂತ್ಕೊಂಡ್ ತಿನ್ನತ್ತೀವಿ. ಹಂಗೆ ಬ್ರೆಡ್ ತಗೊಂಡಾಳ ಮನ್ಸೆ, ಬ್ರೆಡ್ ಕೊಟ್ಟಾಳ. ಬ್ರೆಡ್ ಮತ್ತ ತೊಗರಿ ಕಾಳ ಟೈಮ್ ಪಾಸಿಗೆ ನೋಡ್ರಿ. ಲೋಕಲ್ ಲೈಫ್ ಮಸ್ತ್ ಅನ್ಸತ್ರಿ ಒಮ್ಮೊಮ್ಮೆ.
ಕೊಡ್ಲೆ ಮ್ಯಾಕ್ಸನ್ ಬ್ರೆಡ್
ಆದ್ರ ನಮ್ಮಂತ ಸಿಜೇರಿಯನ್ ಆದವರು ಸ್ವಲ್ಪ ಹೈರಾಣ ಆತ್ರಿ. ಒಂದಕ್ಕೆ ಎರಡು ಸರಿ ಓರಿನ್ ಸಿಸ್ಟ್ ಅದೆಲ್ಲ ಆಗಿತ್ತಲ್ಲ, ಹಂಗಾಗಿ. ಬಟ್ ಏನ್ ಮಾಡ್ಬೇಕ್ರಿ, ಈಗ ಟೈಮ್ ಬಂದಂಗ ಹೋಗ್ಬೇಕಾಗತ್ತ.
ಏ ಆಕಿಗೆ ಏನ್ರ ಕೊಡ್ರ.
ಬಸ್ಸಿಗೆ ಹೋದ್ರೆ ಇಟ್ಟೊತ್ತಿಗೆ ಊರ್ ಮುಟ್ತಿದ್ದೆವು.
ಈ ಹುಡುಗಿ ಸುಮ್ಮದೈತಿ. ಕೊಡ್ತೀನಿ.
ಅವ್ರ ಮೂರು ಮಂದಿ ಮ್ಯಾಗ ಕೂತಿನ ಅಂತ ನೋಡ್ರಿ. ಸದ್ಯಕ್ಕೆ ತೊಗರಿ ಕಾಳು ಎಂಜಾಯ್ ಮಾಡಾಕತ್ತಾರ.
ಕೊಡ್ಲಿ ಕೊಡ್ಲಿ.
ಹಾ ಯೋ ಒಲೆವ ನಾನು ಲೇ ಉಡಾಳ ಮೆಂಬರ, ಉಡಾಳ ಮೆಂಬರ ಕರೆ ನೋಡ್ರಿ ಇವ.
ತಿನ್ನೋದು ಬಿಡೋದೇ ಇಲ್ಲ.
ಬ್ರೆಡ್ ತಗೋ. ಕೊಡ್ಲಿ.
ತೋರಿತೀನಿ ಬರ್ರಿ.
ಬ್ರೆಡ್ ತಿನ್ಕೋತ ಕೂತ ನೋಡ್ರಿ ಪಿಲ್ಲು,
ಇಲ್ಲ ಅದಾವ.
ಎಂಜಾಯ್ ಮಾಡಾಕತ್ತಾರ ಉಸ್ರು. ಹಾ ಚಲೋ ಆಯ್ತ್ ಬಿಡಿ ಅವ ಕಡೆ ಸಿಕ್ಕು.
ಬೇಷ್ ಆತಾಳಪ್ಪ, ಯಪ್ಪ ತಗೊಂಡ್ಬಿಡು ಮತ್ತೆ ಅದು ಒಂದು.
ಹಾ ಅಲ್ಲ ಅಮ್ಮಗ್ ಒಂದೊಂದ್ ಊರ್ದಾಗ ಒಂದೊಂದ್ ಸಾಮಾನ್ ಸಿಗಕತ್ತವಲ್ಲ ಯಾಕ? ಹಾ
ಹೆಂಗ್ ಡಜನ್ ಅದ ಕೇಳು ಯವ್ವ.
ಎಲ್ಲಿದ?
ಎಲ್ದವನ?
ತಗೊಂಬರಕ್ ಹೋದ ಅಪ್ಪ.
ಹೆಂಗ್ ಡಜನ್ ಕೇಳು.
ನನ್ನ ಕಾಲ.
ಏ ನಿನ್ ಗಿರಣಿ ಬಾ ಪಾಸ್ಟ್ ಐತಪ್ಪ.
ಏ ಇಲ್ಲಿ ಇಟ್ಟನ ಖಾಲಿ ಇಲ್ಲಿ ಇಲ್ಲಿ ಅದಾವ ಇನ್ನ.
ನಾ ಇಲ್ಲ.
ಅಯ್ಯೋ ಆಡಬಿಟ್ಟಿ ಒಯ್ದು. ಅವನಿಗೆ ಏನ್ ಹೆಸರು ಇಡ್ಬೇಕು ಗೊತ್ತೇನು ಮಾಲ? ಕಿರಾತಕ ಅನ್ಬೇಕು ಅವನಿಗೆ.
ಅವನಿಗೆ ಆಲ್ರೆಡಿ ಹೆಸರಿಟ್ರ ಬಚ್ಚೇಗೌಡ ಅಂತ.
ಏನೇನ್ ಏನಂತ?
ಬಚ್ಚೇಗೌಡ.
ಬಚ್ಚೇಗೌಡ. ಹೌದಾ? ನಮ್ಮ ಅವ್ಗ್ರಿ ತವ್ರ ಮನೆ ಬರ್ನ ಹಾಡ ನೆನಪಾಗ್ಬಿಡ್ತು. ಹಾಡ ಆಡ್ಕೋತ ಬರ್ತಾಳ್ರಿ ದೇವಿದ. ಎಲ್ಲ ಮಾತಾಡ್ಸ್ಕೊಂತ ಹೊಂಟಾಳ್ರಿ. ಎಲ್ಲ ಊರ್ ತುಂಬ ಹಳೆದಾರ ಅಗರ ಅದಾರ ನಮ್ಮ ಅವ್ಗ. ಹುಡ್ಗ ಟಚ್ಕೊಂಡ್ ಬರ್ತಾಳ್ರಿ ಸದ್ಯಕ್.
ನಾಟಕ ಅಲ್ಲಿ ಐತಿ, ಅದಕ್ಕ ಈ ಕಡೆ ಮ್ಯಾಲ ಗುರುವಿನ ಗಾಡಿ ನಿಂದ್ರಸಂದೆ ನಾನು.
ಏನ ಬೇಷ್ ಆಕಿತ್ತ ಐತಲ್ಲ ಇಲ್ಲಿ ಪಿಲ್ಲು.
ಯಾಗ
ಏ ಯಾವ ಊರಿಗೆ ಬಂದಿಯಪ್ಪ ನಾವು?
ಏಯ್ ಬಾ, ನನ್ ಕೈ ಹಿಡ್ಕೊ.
ಮುತ್ತಜ್ಜಿ ಊರಿಗೆ ಬಂದೇವ ಅಪ್ಪು.
ಬಾ, ನನ್ ಕೈ ಹಿಡ್ಕೊ.
ಅಮ್ಮನ್ ಕೈ ಹಿಡ್ಕೊ, ಬಿಟ್ಟು ಹೋಗಲ್ಲ ಆಳಿನಕ್ಕೆ.
ಅಯ್ಯ ಬಾ, ಬರ್ತಾಳ ಬಾರಲ್ಲ ಮಮ್ಮಿ.
ಮುತ್ತಜ್ಜಿ ಊರಿಗೆ ಬಂದೇವ, ನಾವ್ ಅಜ್ಜಿ ಊರಿಗೆ ಬಂದೀವಿ
ಆರಾಮದಿ ನೋಡ, ಪಾಡದಿಯಾ? ಅಯ್ಯ ಕಲ್ಲ.
ನೋಡ್ರಿ. ಇದು ಈ ಸಾಲಿನ ಹಂಗ ಐತ್ ನೋಡ್ರಿ. ನಾವ್ ಸಣ್ಣವ್ರಿದ್ದಾಗ ನೋಡ್ಕೋತ ಬಂದೀವಿ, ಅದೇ ಸಾಲಿನ ಐತಿ, ಇನ್ನ ಚೇಂಜ್ ಆಗಿಲ್ಲ. ಏನಂದೇವ? ಹಾ ಎಲ್ಲ ಯಾಕಡೆ ಐತ್ ನೋಡು.
ಅಲ್ಲ, ದಾರಿ ಯಾಕಡೆ ಹೋಗ್ಬೇಕಂದೆ?
ಓಯ್
ಪಾಡದ್ಯಾ? ಹಂಗ್ಯಾಕ್ ಬೆದರಿ ಬಂದ್ ಚಿಗ್ರಿ ಹಂಗ್ ನಿಂತಿಯಲ್ಲ?
<laughs> ನಾಟಕ ಐತಂತ್ರಿ, ಸ್ಟೇಜ್ ಅದು ಎಲ್ಲ ಹೊಡ್ದಾರ. ಹಾ ಇಲ್ಲ ಅಣ್ಣ ಬಿಡಲ್ಲ. ಆರಾಮ್ರ ಅಣ್ಣ? ಹಾ, ನಾವು ಆರಾಮದೇವಿ.
ಏ ಹಲೋ, ಹಾಯ್,
ಏ ಈಗ ಬಂದೆ ನೋಡು ಮಮ್ಮ, ಆರಾಮ? ನಾವು ಆರಾಮದೀವಿ ನೋಡು.
ಗೌಡ್ಯಾಗ ಫೋನ್ ಹಚ್ಚಿದ್ದೆ, ಏನೋ ಸುದ್ದಿನ ಬರಲಿಲ್ಲ.
ಸೊ ಇವಾಗ ನೋಡ್ರಿ ಫ್ರೆಂಡ್ಸ್, ನಮ್ಮ ಮಾವರು ಎಲ್ಲರೂ. ಏ ವಾ, ಕೈ ನುಸಾತದ ನೋಡ್ರಿ ನನಗಂತ್ರೂ. ಸವಿ ಸವಿ ನೆನಪು ಸಾವಿರ ನೆನಪು ಅಂತೇಳಿ ಸಾವಿರಾರು ನೆನಪುಗಳು ರೀ ಊರಿಗೆ ಬರೋಣ. ನಮ್ಮ ಅಜ್ಜಿ ಇಲ್ಲ, ಆದರೂ ಅಜ್ಜಿ ಊರಿಗೆ ಬಂದೀವಿ ಅನ್ನೋ ಖುಷಿ. ಹಿಂದಿನ ಸೈಡ್ ಇದ್ರು ಚಿಕ್ಕಮ್ಮನ ಮನೆ. ಯಾಕಡೆ ನಿನ್ಗ ಗೊತ್ತು, ಯಾಕಡೆ ಹೋಗೋಣ?
ದಾರಿ ಐತೇನೆ? ಇಲ್ಲ ಅಂತಡಿ ಹಂಗ.
ಸಾವ್ಕಾಸ್ ರಜೆ ಐತ್ ಬಾ. ಅಯ್ಯ ಅಯ್ಯ, ಹಂಗ್ಯಾಕೋ ನಡಿ.
ಬ್ಯಾಗರತ ಅದನ್ನರತ.
ಬ್ಯಾಡ ಬಾ.
ಅಲ್ಲ, ನೀ ಕುಂಚ್ಗಿ ಅದನ್ನ ಮಡಿಚಿನ ಚಂದ
ಯವ್ವ ಗಾಳಿ ಆತ್ ಬಾ.
ಹಂಗಲ್ಲಿ ಕೊಡಿ, ಚಂದನು ಮಡಿಚಿ ಕಟ್ಕೊಂಡಿಲ್ಲ ನಾನು.
ಹೌದಾ? ಹೌದ್ ಬಿಡು, ಬಂದಿವಲ್ಲ ಮನಿಗೆ. ಹಗ್ಗ ಯವ್ವ, ಬಸ್ಸಿಗೆ ಬಂದ್ರೆ ಬೇಷ್ ಇತ್ತ ಕಡಿ.
ಏನಾತ್ ನಡಿ, ಇಟ್ಟು ಎಂಜಾಯ್ ಆಕಿತ್ತ ಆದ್ರಾಗ ಇಡ್ಯಾರ ಎಲ್ಲಿ ಹಾಕಿದ್ದು ಆದ್ರ ನಾಳೆಗೆ ಹೋಗಾಕ ಜಗ್ಗಕ್ಕ ಇಡೇ.
ಬರ್ರಿ ಫ್ರೆಂಡ್ಸ, ಲಗುಟ್ ತಯಾರಾಗಿವ್ರಿ. ಆಗೋದು ಬರೋದು ಲೇಟ್ ಆತ್ ನೋಡ್ರಿ ಫ್ರೆಂಡ್ಸ್ ಮನಿಗೆ ಬರೋದು.
ಡ್ಯಾಮಿನ ಮ್ಯಾಗ ಪಾಬಿನ ಮ್ಯಾಗ ತರ್ ಬಂದ್ರ ತರ್ಬತಾನ ಗುರುವ. ಹುಡುಗರ್ನ ಆಡಾಕ ಕುಣ್ಯಾಕ ಹಚ್ಚಿ ಬಿಡುದು. ಹೊಸ ಹುಡುಗರ್ನು ಎಲ್ಲಾರ ಅಲ್ಲಿ ನರ್ಕಲ್ ಚಿತ್ತಾಪುರದಾಗ ಮುಡ್ಕೊಂಡ್ ಕುಂತಿದ್ರು ಮಾತಾಡಕ್ ಹಚ್ಚಿ ಮಲ ಗುರುವ. ತರ್ ಬಂದ್ರ ತರ್ಬತಾನ. ಬಸ್ಸಿನ ತರ್ಬತಾರನೇನ್ರ?
ಖರೇ ರೋಡ್ ಸಜ್ಜಿಲ್ರಿ, ಸ್ವಲ್ಪ ಹೈರಾಣ ಆತು ಗಾಡಿ. ದಕ್ಕ ದಕ್ಕ ದಕ್ಕ. ಇದೆ ಅಲ್ಲ ಯವ್ವ ಮನಿ ಅಲ್ಲೈತ್ಲ ಚಮ್ಮಕ್ ಚಮ್ಮಕ್ ಅದಲ್ಲನ?
ಏನು ಕಡೆಕ್ ನಡಿ.
ಏ ಓಡ್ಕೊತ ಬಂದೀವಿ. ಏ ನಡಿ ಓ ಪಿಲ್ಲು.
ಏ ಬಡ ಬಡ ನಡಿ.
ಯಾಟ ನೋಡ್ರಿ ಬಂದ್ರ ನಮ್ಮ ಅಕ್ಕ.
ಓಡ್ಯಾಡಿ ಓಡ್ಯಾಡಿ ಅದು ಓಡ್ಬೇಕಾದಿತ್ತು.
ನಡಿ. ಆ ಹ್ಞೂ, ನಾನು ಅದೇ ಅಂತೀನಿ. ಬಂದಿ ನೋಡ್ರಿ ಚಿಕ್ಕಮ್ಮ ಊರಿಗೆ.
ಒಳಗ್ ಬಿಚ್ಚಬಾ.
ನಾವ್ ಈ ಕಡೆ ಬಂದೀವ್ರಿ, ಅವ್ರ ಆ ಕಡೆ ಹೋದ್ರು ನೋಡ್ರಿ. ಇನ್ನೇ ಬಂದಾರ ನಮ್ಮ ಮಾಮ. ಅದು ಅವ್ರ ತಂಗಿ ಮನೆ, ಇದು ಇವ್ರ ತಂಗಿ ಮನೆ. ಇಬ್ರ ಹೆಸರು ಶಾಂತ. ಶಾಂತ ಶಾಂತ. ಓ ಓ ಚಮ್ಮಕ್ ಚಮ್ಮಕ್.
Hello, how are you? Hi.
ಏ, ಅಂಜಬೇಡ. ಅಂಜಬೇಡ, ಹಳಕ ಬ್ಯಾಡ ಹುಡುಗಿ, ನೀ ನನ್ನ ಸವಲ ಗಾಡಿ.
ಹ್ಮ್ ಹ್ಮ್
ಅಂಜಬೇಡ, ಹಳಕ ಬ್ಯಾಡ.
ಇಬ್ಬರ್ದಾನೀಗ ಡಾಂಬ್ರಾಟ ಅಲ್ಲಿ ಹೋಗೋದೇ ಬೇಡ ನಾಟಕ ಮಾಡಕ.
ಮಾಡ್, ನೀನು ಮಾಡ್.
ಮಮ್ಮಿ.
ನೋಡ್ರಿ ವಾ, ಆರಾಮಂದ್ರಿ ಅಬೆ?
ಇಬ್ರು ಎದ್ದು ಒಂದ ಬರೋಣ. ಎಲ್ಲರ ನಾವ್ ಹೋಗೋಣ, ಎಲ್ಲರಿಗೂ ಹೇಳ್ತಾವಂತ ನಾನು ನೋಡೋಣ.
ಹೌದು, ಈಗ ಸ್ನೇಹಿಗೆ ಪಿಲ್ಲಿಗತ್ರ ಮೊದ್ಲ ಎದ್ದಾವ ಈಗ.
ಬಾರಪ್ಪ ಮಾವ.
ಅಯ್ಯೋ, ಗುರು ಕಾಯಿಸ್ತಾರ ಅವ್ರು ನಾಂದ್ರಿ ಈಗ.
ಆಬೆ ಎಷ್ಟು ಯಾತ್ರೆಗೆ ನಂದಿ ಹಂಗಂಕ ಬಾ ಬಾ.
ಆ. ಹ್ಮ್. ಈ ತಿಳುವಳಿಕೆ ಬಂದ್ಮ್ಯಾಗ ಇದೇ ಫಸ್ಟ್ ಅವ ನೋಡಿದ್ ನೀನ.
ಇಲ್ಲ, ಜಾಸ್ತಿ ಇಲ್ಲ, ನಾನು ಗೊತ್ತಿದ್ದಿಲ್ಲ.
ತಮ್ಮ. ಆಕಿನ್ ಸೋನಿನ್ ಕುನ ಹಿಡಿತಾನ, ಸಾಹಿತ್ಯನ್ ಕುನ ಹಿಡಿತಾನ.
ಓ. ಹೊಟ್ಟೆ ಕಿಚ್ಚಕಿ.
ತಡಿಮೆ ಯಾರು ಕುಂಡ್ರಬಾರ್ದಲ್ಲ.
ಅಯ್ಯೋ, ಬೆಲ್ಲ ಕೊಡ್ತಾಳಂತ.
ಅಯ್ಯೋ, ಹ್ಞೂ ಹ್ಞೂ.
ಅಯ್ಯೋ ಅಯ್ಯೋ, ಶಿವ ಶಿವ ಪರಮಾತ್ಮ ನಾಥ. ಯಾರಿವ್ರು?
ಹೌದ್ ಮತ್ತ.
ಯಾರಿವ್ರು?
ಅಣ್ಣ.
ಹಾ.
ಅಣ್ಣ ಅಣ್ಣನ.
ಸರಿ ಅಲ್ಲ ಆದ್ರ.
ಹ್ಮ್.
ಹೌದಿಲ್ಲ.
ಆತ ಈಗ.
ಅಲ್ಲಿ ಇವ ಯಾತ್ರೆಗೆ ನೋಡ
ಹ್ಮ್.
ಚಿನ್ನಿ, ಯಾರು ಯಾರವ್ರು?
ಇವತ್ತೊಂದ. ಅಯ್ಯೋ, ಉಮ್ಮ ಕೊಡಕತ್ತಾಳ.
ಚಿಕ್ಕಮ್ಮನ್ ಮಾತಾಡ್ತೇ ಇಲ್ಲ.
ಇಲ್ಲ.
ನಾನಾ ಮಾತಾಡ್ಸಿ.
ನಾಚಿಕೆ ಆಗುತ್ತೈತೆ.
ಏಕೋ ಕಾಣೆ ನನಗೆ ನಾಚಿಕೆ ಆಗುತ್ತೆ.
ಹ್ಮ್.
ನೀ ಬಂದಿಲ್ಲ ಕಿ. ಚೀಲ ಹಿಡ್ಕೊಂಡ್.
ಹೆಂಗದ್ರಿ ವಾ ಸೋನಿ ಮೇಡಮ, ಹಾಯ್ ಮಾಡ್ರಿ.
ಸೂಪರ್.
ವಿಡಿಯೋ ಮಾಡಕತ್ತೇನಿ.
ಇವ್ರ ಮೂವರ್ದು ತಗೋ, ಇವ್ರ ಮೂವರ್ದು ತಗೋ.
ಅಯ್ಯೋ, ಅಲ್ಲಿಂದನೇ ಚಾಲೋ ಐತ್ ನಮ್ ಕೆಲಸ ಈಗ.
ಏಯ್, ಏ ನೀನು ತೊಗರಿಕಾಯಿ ಕೊಡು ಸಾಹಿತ್ಯಾಗ.
ಅಲ್ಲಿ ಬಾಸ್ಕೆಟ್ನೇ ಇಟ್ಟಾಳ ನೋಡು.
ತಂದಾಳನ? ಅಯ್ಯಯ್ಯೋ, ಸುಜಾತನ್ ಫೋನ್ ಹಚ್ಚಿ ಕೇಳ್ಬ್ರಿ, ಏನ್ ಮುಚ್ಚಿಟ್ಟಿದ್ಲ ಅಂತೇಳಿ.
ಒಂದ್ ತಿಂದಿಲ್ಲ. ಯಪ್ಪೋ.
ಈಗ ಅಷ್ಟ ಸಂಡಸ್ ಹೋದಾಗ ಕರ್ಕೊಂಬಂದಾಳ ತಾನ. ಇಲ್ಲಿ ಹುಡ್ಗ ಕಸ ಕಡ್ಡಿ ಕುಡಿಯೇ.
ಬಚ್ಚಿ ಇಟ್ಟು.
ಸಾಹಿತ್ಯನ್ ಮಾತಾಡ್ಸಕ್ ಹೊಕ್ಕಿನಿ, ತೊಗರಿಕಾಯಿ ತಂದಿನಿ, ಅಕ್ಕಿಗೆ ಕೊಡ್ತೀನಿ, ಮಾತಾಡ್ಸಕ್ ಹೊಕ್ಕಿನಿ.
ಹ್ಮ್ ಹ್ಮ್. ಆಕಿಗೆ ಏನ್ ತರ್ಬೇಕು ಊರಿಂದ ಅಂದ್ ಆಕಿನ್ ಕೋತ್ ಎಟ್ಟೈತಿ ಅಟ್ ತಂದ ಆಕಿ.
ಕರ್ಕೊಂಬಂದು ಕಾಟದ ಮ್ಯಾಗ ಹಾಕಿ ಈ ದಸ್ತಿ ಮುಚ್ಚಿಟ್ಟ.
ಹ್ಮ್ ಹ್ಮ್
ಸುಜಾತ, ಈ ದಸ್ತಿ ಯಾಕೆ ಮುಚ್ಚತಿ, ಸರಿ ಆಗ್ಲಲ್ಲ ಅಂತ ಆಕಿ ತಕೊಳಕ್ ಹೋಗಾಳ. ತಗೋಬೇಡ ದೊಡ್ಡ ಮಮ್ಮಿ.
ಹ್ಮ್.
ಏನಂತ ಈಕಿ?
ಸಾಹಿತ್ಯ.
ಸಾವಿತ್ರ.
ಸಾಹಿತ್ಯ.
ಸಾವಿತ್ಯ.
ಸಾಹಿತ್ಯ ಸಾಹಿತ್ಯ.
ತಗೋಬೇಡ ದೊಡ್ಡ ಮಮ್ಮಿ, ಸಾಯುತ್ತನ್ ಮಾತಾಡ್ಸಕ್ ಹೋಗ್ಬೇಕು ಇವತ್ತ.
<laughs>
ತೊಗರಿಕಾಯಿ
<laughs>
ಶಾಣೆದೈತೆ ಅವ್ವ. ಬಾ, ಹೋಗ್, ನೀನು ಹೋಗ, ಆಯ್ತಲ್ಲಿ ಹೋಗು.
ಗುಂಡಮ್ಮ. ಓಕೆ ರೀ, ಮತ್ತೆ ಸಿಗ್ತೀವಿ ಫ್ರೆಂಡ್ಸ.
ಅದನ್ನ ನೋಡಮ್, ತಿಂಡಿ ಅದೇ ಹೆಂಗಾತ್ ನೋಡಮ್.
ಅವ್ವ ಕೆಟ್ಟ ನಾಟಕ.
ಅನಿವಾರ್ಯ ಪರಿಸ್ಥಿತಿ ಈಗ ಅವ.
ತಿಳ್ಕೊಂತ.
ಹೊಸ್ತ ನೋಡಕ್ ಬಂದಕಿನ್ ಯಾಕೆ ಕುಂದಿರ್ತಾಳ ಅಂತ.
ಅಲ್ಲ, ಗೊಂಬೆ ಆಡ್ಸೋನು ಮ್ಯಾಲೆ ಕೂತವನು.
ನಾ ಬಾ, ನೀ ಬಾ, ಇಟ್ಕೊಳ್ಳ. ಆಗ ಬಾ, ಎತ್ಕೊಂತೀನಿ ಬಾ. ಬಾ, ನಿನ್ನ ಎತ್ಕೊಂತೀನಿ ಬಾ.
ಅಲ್ಲ.
ಯಾಕೆ ನೋಡಲ್ಲಿ.
ಹೌದು.
ಬಾ, ಎತ್ಕೊಂತೀನಿ ಬಾ.
ಹುಡುಗರು.
ಏ ಸೃಷ್ಟಿ ಅವ್ರ ಊರಾಗ ಅದಾಳ, ನೀ ಅಲ್ಲೇ ಇರಪ್ಪ, ಮಮ್ಮಿ ತಾಲಿರು ನೀನು.
ಬೇಡ. ಇಲ್ಲಿ ಇದಕ್ ಬಂದೀವಿ. ಹ್ಮ್ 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 ಹ್ಮ್.
ಟಿಕೆಟ್ ಮಮ್ಮಿ ಅಮ್ಮಿ ಕೊಡ್ತಾಳ. ನಿನಗಿಲ್ಲ.
ನೀ ಸಾಹಿತ್ಯಾಗಿಲ್ಲನಾ?
ಅದಿಲ್ಲ. ಹ್ಮ್ ಹ್ಮ್.
ಅಯ್ಯೋ ಅಯ್ಯವ್ವ.
ಬಾ, ಎತ್ಕೊಂತೀನಿ ಬರ. ಆ.
ಎಲ್ಲಿಗೆ?
ತಗಸು.
ಗಮನಿಸ್ಕೊಂಡು ನೋಡಗಾರ.
ಅಲ್ಲ, ಅವನು ಕೂಡ ಚಲೋ ಇತ್ತು.
ಎತ್ಕೊಂತೀನಿ ಬಾ, ನೀನು ಎತ್ಕೊಂತೀನಿ ಬಾರ. ಆಗ ಯಾಕ ಅವನು ಬಾ, ಎತ್ಕೊಂತೀನಿ ಬಾರ.
ಹೌದು ಹೌದು ಹೌದು.
ಅಗ್ದಿ ಕರೆಕ್ಟ್ ಬರ್ಬೇಕಾ ನೀ ಯಾಕಂದ್ರೆ ಮಾಡಿ.
ಇವ ನಮ್ಮ ಮಗ, ಇವ ನಮ್ಮ ಮಗ.
ಏಯ್, ಈಕಿ ಒಬ್ಬಾಕಿ ನಿನ್ನ ಮಗಳ.
ಉಪ್ಪ ಕೊಡ್ಲ?
ಅಯ್ಯಯ್ಯೋ, ಏನೋ ಬಂತಲ್ಲ. ಆಯ್ತು, ಅಲ್ಲಿ ಕುಂದ್ರ.
ಶಾಣೆಕೆದಾಳ ಈಕ. ಅಕ್ಕ ಚೋಟು ಅಕ್ಕ ನೋಡಿ ಇಲ್ಲಿಕಿನ್ನ.
ಆಯ್ತು, ಅಲ್ಲಿ ಕುಂದ್ರು. ಆಯ್ತು, ಅಲ್ಲಿ ಕುಂದ್ರವ.
ಹೌದು.
ಈಕೆ ಅಕ್ಕ ಬೇಕಾ ಇಲ್ಲ? ಈಕೆ ಬೇಕಾ ಇಲ್ಲ ಅವ?
ಒಂದು ಪಾ ಕೊಡ ಅಕ್ಕಗ ಸಾಯ್ತ.
ಅಕ್ಕ, ಉಪ್ಪ ಕೊಡು.
ಬ್ಯಾಡ.
ಒಂದು ಉಪ್ಪ ಕೊಡು, ಒಂದು ಪಾ ಕೊಡು ಅಕ್ಕಗ.
ಎಲ್ಲರೂ ಶತ್ರುಗಳಾದಾರಲ್ಲ ಇಲ್ಲ ತಳಕ್ಕೆ.
ಅಕ್ಕ ಕೊಡು, ನನಗಲ್ಲ, ಅಕ್ಕ ಕೊಡವ.
ಕಟ್ ಮಾಡಿದ ಸುತ್ತಪ್ಪ ಆತ.
ಅಕ್ಕ ಕೊಡು, ಅಕ್ಕಗ.
ಆಗಲ.
ಅಕ್ಕನು ಅಲ್ಲೇ.
ಈಗ ಮಮ್ಮಿ ಬೆಲ್ಲಕ್ ಹೋಗೈತ್ಲಿ ಕ್ಯಾಂಡಿಡೇಟ್ ಅದು.
ಅಲ್ಲಿರೋ ಅಮ್ಮನ್ ತಲ್ಲಿರವ ನೀನು.
ಇಲ್ಲಿ ಬಾ, ಮೊಸರು ಬರ್ತೀವಿ ಒಮ್ಮೆ ಈಗ.
ಸುಮ್ಮಗ ಒಂದು ಪಾ ಕೊಡ್ತೀನಿ ಸರಿ ನಾನು.
ಕುಂದ್ರು. ಅಯ್ಯೋ ಶಿವನೇ, ಅಯ್ಯೋ, ನನ್ನ ತಲೆ ಬಾ ನೀ, ನನ್ನ ತಲೆ ಬಾ, ಅವ್ರ ತಲೆ ಬೇಡ. ಇಲ್ಲಿ ಬಾ.
ನಾನು ಆಯಿ ಹೋದಿಲ್ಲ, ನಾನು ಮಮ್ಮಿ ಕೂಡ ಬಂದಿದ್ದಿಲ್ಲ ಮೊನ್ನೆ. ಸಾಯ್ತನ್ ಬರ್ತಡಕ್ ಬಂದಿದ್ದಿಲ್ಲ, ಬಂದಿಲ್ಲ ಈಕಿ. ಸಾಯ್ತನ್ ಬರ್ತಡಕ್ ಬಂದಿಲ್ಲ ಈಕಿ, ಮೊದಲು ಬಂದಿದ್ಲು.
ಓ ಏ ಅಣ್ಣಲೇ, ಅಣ್ಣ ಅಣ್ಣ ಅಣ್ಣ.
ಅಣ್ಣನ ಅಲ್ಲೇ.
ಇಲ್ಲಿ ಬಾ, ನನ್ನ ತಲೆ ಬಾ.
ಅಮ್ಮನ್ ತಲೆ ಕುಂದ್ರು.
ಇಲ್ಲಿ ನೋಡ್ಗ, ಈಗ ನನ್ನ ನೋಡಿಲ್ಲ ಆಯಿ, ನಾನು ಆಯಿ ಇದೀನಿ.
ಆತ ಬಿಡ, ಇರ್ಲಿ.
ಇಲ್ಲಿ ಬಾ, ಇಲ್ಲಿ ಬಾ.
ಓ ಓ.
ಶಾಣೆ ಐತೆ ಕೂಸ.
ಹಾ, ಅಲ್ಲಿ ಅಕ್ಕಗೆ ಆಯ್ ಮಾಡಿಬಿಡು. ಇಲ್ಲಿ ಇಲ್ಲಿ ಆಯ್ ಮಾಡು, ಆಯ್ ಮಾಡು. ನೀ ಎಲ್ಲಾರು ಆಯ್ ಮಾಡ್ರಪ್ಪ.
ಆಯ್
ಎಲ್ಲಾರು ಹಾಯ್ ಅನ್ರಿ.
ಆಯ್ ಮಾಡ್ಪಿಲ್ಲು.
ನೀ ಮಾಡ್, ನೀ ಮಾಡ್, ನೀನು ಮಾಡ್.
ಆಯ್ ನೋಡ್ರಿ, ದುರ್ಗಮ್ಮನ ಜಾತ್ರೆಗೆ ಬಂದೀವಿ.
ಯಾಕ ಏ ಯಾಕ
ನೀನು ಆಯ್ ಮಾಡು.
ಒಳಗಡೆ ಸಾಪಾಯಿ ಮಾಡ್ ಮಾಡ್.
ಎಲ್ಲ
ಏನೂ ಇಲ್ಲ.
ಹೊಟ್ಟೆ ಬರ್ತೈತಿ.
ಏ ಮೊನ್ನೆ ಅಯ್ಯೋ ಆಕಿಗೆ ಮೊನ್ನೆ ಸಾಹಿತ್ಯನ ಬರ್ತಡಕ್ ಬಾ ಇಲ್ಲಿ, ಇಲ್ಲಿ ಬಾ, ಇಲ್ಲಿ ಬರ್ರಿ.
ಯವ್ವ, ಒಲ್ಲೆವನ.
ಸಾಹಿತ್ಯನ ಬರ್ತಡಕ್ ಬಂದಾಗ ಈಕಿ ಸಿಂಧಿ ಅವ್ರವ್ವ ಇಲ್ಲೇ ಅದಾರಲ್ಲ, ಸಾಹಿತ್ಯ ಅಂತ ಅಲ್ಲಿ ಫೋಟೋ ತಕ್ಕೊಂಡಾರಲ್ಲ, ನಮ್ಮವ್ವಾರು ಇಲ್ಲೇ ಅದಾರ ಅನ್ನಂಗ ಆಕಿಗೆ ಆಗೈತಿ.
ಹ್ಮ್ ಹ್ಮ್
ಇಲ್ಲಿ ಬರೋಣ ಇಲ್ಲ ಅಲ್ಲಿ ಈಗ.
ಚಿಂತೆ ಬಂದೈತಿ ಬೇ ಪಾಪ.
ಅಯ್ಯೋ,
ಬಾ ಬಾ, ಇಲ್ಲ ನೋಡಿ,
ಹೌದು, ಅಮ್ಮೊಬ್ಬೆ.
ಒಲ್ಲವ್ವ ಒಲ್ಲವ್ವ.
ಬಾ.
ಬಾ ಬಾ. ಹೌದು, ಹಂಗಾಗೈತಿ. ಈ ಕಡೆ ಬಾ, ಆಕೆ ಅಳ್ತಾಳ. ಬಾ ಯವ್ವ, ಬಾ, ಅಳ್ತಾಳ ಬಾ.
ಯವ್ವ, ಅವಾಗ ಸೃಷ್ಟಿನ ಹಂಗೆ ಮಾಡ್ತಿದ್ಲು. ಯಾರ್ದಾರ ಹುಡುಗರು ತೊಡಿ ಮ್ಯಾಗ ಕುಂದ್ರಸ್ಕೊಳ್ಳೋಣ, ಒಟ್ಟ ಅವ್ರ
ಇಲ್ಲ ಇಲ್ಲ ಇಲ್ಲ, ಇಲ್ಸು, ಇಲ್ಲ.
ಇಲ್ಲ ಇಲ್ಲ
ತಗಸನೇಕಿ.
ಇಲ್ಲ, ಇಲ್ಸು ಇಲ್ಸು.
ಇಲ್ಲ ಇಲ್ಲ ಇಲ್ಲ, ಈಗ ಬಂದ್ ನೋಡ್ಗ.
ಇಲ್ಲವ, ಸಾಹಿತ್ಯ ನೋಡು.
ನಿಂತ್ಕೊಂಡಿರ ನಿಂತ್ಕೊಂಡಿರ. ಅವನೊಬ್ಬ ಖಾಲಿ ಮಾಡಿಸ್ಬೇಕು.
ಈಗ ಇಲ್ಲಿ ಬಂದಾಳ ಇಲ್ಲಿ.
ಈಗ ಈಗ ಐಸವನು ಹಾಕಿಲ್ಲ ನೋಡಿ.
ಈಗ ಇಲ್ಲಿ ಬಂದಾಳ, ಈಗ ಬಂದಾಳಿಲ್ಲ.
ಇಲ್ಲಿ ನೋಡು.
ಈಕಿ ಬಂದಾಳ, ಇನ್ನೊಂದ್ ತಡ ತಳೆ ಅಂದ್ರೆ ಅವನು ಬರ್ತಾನೆ. ಚಿಂತೆ ಮಾಡ್ಬೇಡ ಈಗ. ಅವಾಗ ಜೀವ ಸಾಕ.
ಇಲ್ಲ, ಇಲ್ಲ ಇರ್ಲ ಮನ್ಯಾಗ.
ಅಗ್ನಿ ಮೇಲೆ ಕುಂತ.
ಚಿನ್ನಿ, ಅಣ್ಣ ಅಣ್ಣ ಇಲ್ಲೇ ಇರ್ಲ.
ಏನ್ರ ಮಾಡಿ ಹೋಗ ಕಡೆ.
ಪುಣ್ಯ.
ಹುಡುಬೆ ಹುಡುಗಿ ಬೆಚ್ಚ ಬಿಟ್ಟು.
ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ ಲಾವಣ್ಯ.
ಈಕಿದೇನಿದೆ ತಗೊಂಡ್ ಮನೆ.
ಸಣ್ಣ ಸಣ್ಣ.
ಅಲ್ಲಿ ಯಾಕೆ ಬಟ್ ಮುರಿ ಅದು?
ನಿನ್ನ ಇವು ನಮ್ಮ ಸ್ವಂತ ಆಕಿ.
ಬಾರ ಏನು ಏನು ಏನು?
ಸರಿ ಆ ಕಡೆ.
ಎದ್ದು ಎದ್ದು ಎದ್ದು.
ಬಾರ ಇಲ್ಲಿ ಬಾ.
ನೋಡ್ತಾನ ಬಾ, ಬರ್ಲ, ದೌಡ್ ಬಾ, ದೌಡ್ ಬಾ, ದೌಡ್ ಬಾ.
ಬಾರ ಇಲ್ಲಿ ಬಾರ.
ಬಿಟ್ರಪ್ಪ ನನಗಂತ ನಾವ.
ಅಯ್ಯೋ, ನೀರೆಲ್ಲ ಕುಡ್ರಿ, ಬಂದ್ರ ಇದ.
ಕುಡ್ದಿ.
ಹಿಂಗ ಬಾಯ್ತಾರ.
ನೋಡಿ ಎಷ್ಟು ನೀಲೇವಲ್ಲ.
ಶಾಂತಮ್ಮ ಮಾದ್ಲಿ ಚಂದಾಗ್ಯದತ್ತ.
ಮಾಲೆಲ್ಲ.
ಯಾರು ಹೇಳಿದ್ರು?
ಮತ್ತೇನು
ಸಾರು.
ಸಾರು.
ಸಾರ?
ಚಿಕ್ಕಮ್ಮ ಸಾರು ತಿಂದಾಗ್ಯದ.
ನೋಡಿ ಎಷ್ಟಾಗ್ಲಿ.
ಯಾರು?
ಸ್ನೇಹ.
ಚಂದ ಮಾಡ್ತಾಳ ಚಿಕ್ಕಮ್ಮ.
ನನಗೆ.
ನೋಡ್ರಿ, ಹಬ್ಬದ ಸ್ಪೆಷಲ್ ನಮ್ಮ ಚಿಕ್ಕಮ್ಮ ಮಾದ್ಲಿ ಮಾಡ್ಯಾಳ.
ಮಾದಿ ನಿನ್ ಫೇವ್ರೇಟ್.
ಕೆಂಪು ಚಟ್ನಿ ನೋಡ್ರಿ.
ಉಪ್ಪಿನಕಾಯಿ ಚಲೋ ಆಗ್ಯಾವ.
ಕೆಂಪು ಚಟ್ನಿ.
ಹಾ, ಮಸ್ತ್ ಮಾತಾಡ್ರಿ ನಮ್ಮ ಚಿಕ್ಕಮ್ಮ. ಕೆಂಪು ಚಟ್ನಿ ಸೂಪರ್ ನೋಡ್ರಿ.
ಖಾರಿನಾಗಿಂದ ಖಾರಗಾಗಿಂದ ಯಾರು ನೀವ್ ನೀವ್ ಅಂತ ಒತ್ತಾಯ ಮಾಡ್ಕೊಡ.
ಚಿಕ್ಕಮ್ಮ ಅನ್ನ ಕುಂದ್ರಿಲ್ಲ.
ಸಾಹಿತ್ಯ
ಬೆಲ್ಲ ತೆಗೆದ್ಬಿಡ ಎತ್ತಾಗ ಮುಂದಿದ್ರ.
ಡುಮಿ.
ಸುನೀತಾ, ಒಂದ್ ತಟ್ಕ ನನಗ.
ಓ.
ಅಲ್ಲಿ ಅಜ್ಜಿ ಮೊಮ್ಮಕ್ಕಳು ಅಲ್ಲಿ ಕೂತು ಊಟ ಮಾಡತ್ತಾರ್ರಿ. ನಾನು ಸೋನಿ ಸದ್ದಿ ಇಲ್ಲಿ ಊಟ ಮಾಡ್ತೀವಿ ನೋಡ್ರಿ. ನಾವು ಸಣ್ಣವರಿದ್ದ ಭಾಳ ಅಂದ್ರೆ ಭಾಳ, ನಾನು ಸೋನಿ ಒಂದ ತಟ್ನ್ಯಾಗ ಉಣೋದ ಭಾಳ ರೀ.
ಏ ಚಿನ್ನಿ.
ಚಿನ್ನಿ ಕುನ್ನಿ, ಚಿನ್ನಿ ಕುನ್ನಿ, ತಿನ್ನಿ ಕುನ್ನಿ. ನೋಡ್ರಿ ಹೆಂಗದ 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 ಹೆಂಗದ.
ಆಕಿನ ಕೈಲೇ ಒಂದ್ ಏಟ್ ಹೊಡ್ಸ್ಕೊ.
ಹಾಂ, ಹಾಯ್ ಮಾಡು.
ಹಾಯ್ ಮಾಡು.
ಹಾಯ್ ಹಾಯ್ ಮಾಡ್ತಾಳೆ ನೋಡ್ರಿ.
ಅಮ್ಮ ಏನ್
ಒಬ್ಬೊಬ್ರು ಸ್ಟೈಲ್ ಒಂಥರ ರೀ ಹಾಯ್ ಮಾಡೋದು.
ಎಲ್ಲ ಒದರ್ತ.
ಚೋಟ್ ಮೊದಲು ಹಾಯ್ ಮಾಡಂದ್ರೆ ಹಿಂಗೆ ಮಾಡ್ತಿದ್ಲು, ಕೊಡತ್ನೇನೆ ಅಂತೇಳಿ. ಹೌದಿಲ್ಲವ ಸಾಹಿತ್ಯ?
ಈಕೆ ಸಾಹಿತ್ಯ ಹಿಂಗ್ ಮಾಡ್ದ.
ಹ್ಞೂ. ನೀನವ?
ನಾ ಹಿಂಗ್ ಮಾಡ್ತೀನಿ.
ಹ್ಞೂ ಹ್ಞೂ ಮುತ್ತೆ ಹೆಂಗೆ ಮಾಡ್ತಾನ?
ಮತ್ತೆ.
ಹಿಂಗೆ ಅವಿ ನಡಿ ಅವಿ ನಡಿ ಇದ್ದಂಗೆ ಮುತ್ತೆ ನಾಯಿ ನಡ್ರಿ. ನಾನು ಡುಮಿ.